ಕೇಂದ್ರ ಹಣಕಾಸು ಸಚಿವೆಯಾಗಿರುವಂತಹ nirmala sitharaman ಸೇರಿದಂತೆ 6 ಮಂದಿ ವಿರುದ್ಧ ತಿಲಕ್ ನಗರ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಯಾವ ಕಾರಣಕ್ಕೋಸ್ಕರ FIR ದಾಖಲಾಗಿರುವಂತದ್ದು, ಏನಿದೆ FIR ನಲ್ಲಿ ಅನ್ನೋ ವಿಚಾರವಾಗಿ ನಮ್ಮ ಜೊತೆ ಮಾತಾಡೋಕೆ ದೂರುದಾರರಾಗಿರುವಂತಹ ಆದರ್ಶ ಅಯ್ಯೂರ್ ಇದ್ದಾರೆ, ಅವರನ್ನೇ ಮಾತಾಡಿಸ್ತೀನಿ. ಸರ್, ಈಗ ತಿಲಕ್ ನಗರ ಸ್ಟೇಷನ್ FIR ದಾಖಲಾಗಿರೋದು, ನೀವು ದೂರುದಾರರಾಗಿದ್ದೀರಿ. ಯಾವ ಅಂಶಗಳನ್ನ FIR ಉಲ್ಲೇಖ ಮಾಡಲಾಗಿರುವಂತದ್ದು ಮತ್ತೆ ಕೇಂದ್ರ ಸಚಿವರು ಸೇರಿದಂತೆ 6 ಮಂದಿ ಜನ ಅವರ ಆರೋಪಿಗಳನ್ನಾಗಿ ಮಾಡಲಾಗಿದೆ, ಅವರ ವಿರುದ್ಧ ಇರುವಂತಹ ಆರೋಪ ಏನು ಅಂತ?
ನೋಡಿ, ತಮಗೆಲ್ಲ ತಿಳಿದಿರೋ ಹಾಗೆ ಸುಪ್ರೀಂ ಕೋರ್ಟ್ ಫೆಬ್ರವರಿಯಲ್ಲಿ ಎಲೆಕ್ಟ್ರಲ್ ಬಾಂಡ್ ಅನ್ಕಾನ್ಸ್ಟಿಟ್ಯೂಷನ್, ಅಸಂವಿಧಾನಿಕ ಅಂತ ಅಂದ್ಬಿಟ್ಟು ಅದನ್ನ ಸ್ಟ್ರೈಕ್ ಡೌನ್ ಮಾಡ್ತು. ತದನಂತರ ನಿಮಗೆಲ್ಲ ತಿಳಿದಿರೋ ಹಾಗೆ ಡೇಟಾ ರಿಲೀಸ್ ಆಯಿತು. ಅಲ್ಲಿ ತನಕ ಬಿಜೆಪಿ ಏನ್ ಮಾಡಿತ್ತು, ಅದನ್ನು ಮುಚ್ಚಿಟ್ಟಿತ್ತು. ಅದನ್ನ ಆ ಡೇಟಾನ ಯಾರಿಗೂ ತಿಳಿದಿರೋ ಹಾಗೆ ನಮ್ಮ ಪ್ರಜೆಗಳಿಗೆ, ನಮ್ಮ ದೇಶ ಪ್ರಜೆಗಳಿಗೆ ಅದನ್ನ ಮುಚ್ಚಿಟ್ಟಿತ್ತು. ಅದು ಆಚೆ ಬಂದ ಮೇಲೆ ಅದು ಕಳ್ತನ ಆಚೆ ಬರ್ತಾ ಇದೆ, ಜನಗಳಿಗೆ ಗೊತ್ತಾಗ್ತಾ ಇದೆ.
ಅಲ್ಲ ಸರ್, ಈಗ ನೀವು FIR ಉಲ್ಲೇಖ ಯಾರ್ಯಾರ ಮೇಲೆ ದೂರು ಕೊಟ್ಟಿದ್ರಿ ನೀವು?
ಸೊ ಈ ಪ್ರಕರಣಕ್ಕೆ ಈ FIR ಇದು ನೆಕ್ಸ್ಟ್ ಅದಕ್ಕೆ ಬರಬೇಕಾದ್ರೆ ಇದರಲ್ಲಿ ಏನಾಯ್ತು ಅಂತಂದ್ರೆ, ಫೈನಾನ್ಸ್ ಮಿನಿಸ್ಟರ್ ಅವ್ರ ಅಂಡರಲ್ಲಿ ಯಾರು ಬರ್ತಾರೆ, ED officials, IT officials, ಅವ್ರನ್ನ ಮಿಸ್ಯೂಸ್ ಮಾಡಿಕೊಂಡು, ಅವ್ರ ಅಧಿಕಾರ ಮಿಸ್ಯೂಸ್ ಮಾಡಿಕೊಂಡು ಅದನ್ನ ಅವ್ರನ್ನ ಕಂಪ್ನಿಗಳನ್ನ ಹೆದರ್ಸಿ ಬೆದರ್ಸಿ ಅವರಿಂದ ಹಣ ವಸೂಲಿ ಮಾಡಿದ್ದಾರೆ. ಯಾವ ಮೂಲಕ? ಎಲೆಕ್ಟ್ರಲ್ ಬಾಂಡ್ ಮೂಲಕ. ಯಾಕೆ ಎಲೆಕ್ಟ್ರಲ್ ಬಾಂಡ್ ಯೂಸ್ ಮಾಡಿದ್ರು? ಯಾಕೆ ಅಂತಂದ್ರೆ ಅವಾಗ ಅದು that was not transparent, opaque ಆಗಿತ್ತು, ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಅದಕ್ಕೆ ಇದು ಮುಂದೆ ಬರಲ್ಲ ಅಂತ ಅನ್ಕೊಂಡು ಅವರು ಕಳ್ತನಗಳು ಮಾಡಿದ್ರು. ಆದರೆ ಅದು ಸುಪ್ರೀಂ ಕೋರ್ಟ್ ಮುಂದೆ ಆಟ ನಡೀಲಿಲ್ಲ, ಎಲ್ಲ ಆಚೆ ಬಂತದು. ಆಚೆ ಬಂದು ಎಲ್ಲರಿಗೂ ಜನಗಳಿಗೆ ಗೊತ್ತಾಯ್ತು, ಎಕ್ಸ್ಟಾರ್ಷನ್ ಆಗಿದೆ ಅಂತನೂ ಎಲ್ಲ ಹಲವಾರು ನ್ಯೂಸ್ ಮೀಡಿಯಾಗಳು ಬಂದಿದೆ. ಸೊ ಹಾಗಿರ್ಬೇಕಾದ್ರೆ ನಾವೇನ್ ಮಾಡಿದ್ವಿ, ಮುಂದೆ ಹೋಗಿ ಇದು ಕ್ರಿಮಿನಲ್ ಅಫೆನ್ಸ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಮಾರ್ಚಲ್ಲೇ ಹಾಕಿದೀವಿ ಸ್ವಾಮಿ, ಮಾರ್ಚಲ್ಲಿ ಹಾಕಿದೀವಿ. ಇದಕ್ಕೆ ಮಾರ್ಚಲ್ಲೇ ಅವಾಗ್ಲೂ ಇದೇ ಗೌರ್ಮೆಂಟ್ ಇತ್ತು, ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು, ಈಗಲೂ ಕಾಂಗ್ರೆಸ್ ಗೌರ್ಮೆಂಟ್ ಇದೆ. ಅವಾಗ FIR ಆಗ್ಲಿಲ್ಲ. ಅವಾಗ ಮಾರ್ಚಲ್ಲಿ FIR ಮಾಡ್ಬೋದಾಗಿತ್ತು, ಮಾಡಲಿಲ್ಲ. ಅದಾದ್ಮೇಲೆ DCP ಅವ್ರಿಗೆ ಕೊಟ್ಟರು, ಅವಾಗಲೇ FIR ಆಗ್ಲಿಲ್ಲ. ಆದ್ರೆ ಕೋರ್ಟಿನ ಮುಖಾಂತರ, ನೀವೆಲ್ಲ ಇದು ಈ ಗಮನ ಕೊಡಬೇಕಿದು, ಕೋರ್ಟಿನ ಮುಖಾಂತರ ಒಂದು ಆದೇಶ ಆಗಿದೆ. ಯಾರೇ ಇದ್ರ ಬಗ್ಗೆ ತಪ್ಪನ್ನು ಮಾತಾಡಿದ್ರೆ ಅದು ಕೋರ್ಟಿನ ಅವಹೇಳನೆ ಅಂತ ಅರ್ಥ ಮಾಡ್ಕೋಬೇಕು. ಯಾಕೆಂದ್ರೆ ಕೋರ್ಟು ಅಷ್ಟು ಸುಲಭವಾಗಿ ಆರ್ಡರ್ ಮಾಡಲ್ಲ ಅಂತ ತಿಳ್ಕೋಬೇಕು. ಆಮೇಲೆ ನಾವು ಅಷ್ಟೇ ಬಹಳ ಮುಂಚಿನಿಂದ
ಸರ್, ಈಗ FIR ಅಲ್ಲಿ ಯಾರ್ಯಾರ ಹೆಸರುಗಳನ್ನ ಪ್ರಮುಖವಾಗಿ ಉಲ್ಲೇಖ ಮಾಡಿದೆ ಇದರಲ್ಲಿ?
ಅದು ಹೇಳ್ತೀವಿ ಅದನ್ನ.
Yes sir.
ಅದಕ್ಕೊಂದು ಬಹಳ, ಇದಕ್ಕಿಂತ ಬಹಳ ಮುಖ್ಯವಾದ ಒಂದು ಇದು, ಪಕ್ಷಾತೀತವಾಗಿ ನಾವು ಹೋರಾಟ ಮಾಡೋರು. ಯಾಕಂದ್ರೆ ನಮಗೆ ಕಾಂಗ್ರೆಸ್ ಆಗಲಿ, BJP ಆಗಲಿ, JDS ಆಗಲಿ, ಯಾರು ತಪ್ಪು ಮಾಡಿದ್ರೆ ಅವ್ರು ತಪ್ಪು ಅಂತ ಹೇಳೋ, ನಾವು ಇಲ್ಲಿ 10 ವರ್ಷದಿಂದ ಕೆಲಸ ಮಾಡಿರೋ ಒಂದು ನಮ್ದು ಸಂಘಟನೆ, ನಮ್ದು ಜನಾಧಿಕಾರ ಸಂಘರ್ಷ ಪರಿಷತ್ ಅಂತ. ಲೋಕಾಯುಕ್ತ ಭಾಸ್ಕರ್ ರಾವ್ ಟೈಮಲ್ಲೂ ಅವಾಗ ಕಾಂಗ್ರೆಸ್ ಅವರೇ ಇದ್ದಿದ್ದು, ಅವಾಗ ಅದ್ರ ವಿರುದ್ಧ ಹೋರಾಟ ಮಾಡಿದೀವಿ ನಾವು. ಅದಾದ್ಮೇಲೆ ನಾವು ಸ್ಪೀಕರ್ ಇವರು ಸುಭಾಷ್ ಯಾದವ್ ಅವರ ಇಂಪೀಚ್ಮೆಂಟ್ ಟೈಮಲ್ಲೂ ನಾವು ಹೋರಾಟ ಮಾಡಿದೀವಿ. ಅದಾದ್ಮೇಲೆ BJP government ಬಂತು, BJP government ವಿರುದ್ಧ ಹೋರಾಟ ಮಾಡಿದೀವಿ.
ಸೊ ಎಲ್ಲೇ ತಪ್ಪು ಮಾಡಿದ್ರು ನಾವು ಅದನ್ನ ವಿರೋಧಿಸಿ, ಅದು ತಪ್ಪು ಅಂತ ಅಂದ್ಬಿಟ್ಟು ಧಿಕ್ಕರಿಸಿ ನಾವು ಕಾನೂನು ಹೋರಾಟ ಮಾಡಿರೋದು ನಮ್ದು ಒಂದು ರೆಕಾರ್ಡು. ಸೊ ಈ ವಿಷಯದಲ್ಲಿ ಯಾರ್ಯಾರು ಅಕ್ಯೂಸ್ಡ್ ಅಂತಂದ್ರೆ ಫೈನಾನ್ಸ್ ಮಿನಿಸ್ಟರ್ nirmala sitharaman, ತದನಂತರ ಇಡಿ ಅಫಿಷಿಯಲ್ಸ್ ಯಾರು ರಿಲೇಟೆಡ್ ಇಡಿ ಅಫಿಷಿಯಲ್ ಅವರು, ಆಮೇಲೆ ಯಾರು ಬೆನಿಫಿಷರಿ ಇದರಿಂದ ಯಾರು ಹಣ ವಸೂಲಿ ಆದ ತಕ್ಷಣ ಅಕ್ರಮವಾಗಿ ವಸೂಲಿ ಮಾಡಿದಾಗ, ಸುಲಿಗೆ ಮಾಡಿದಾಗ ಯಾರಿಗೆ ಬೆನಿಫಿಟ್ ಅಂತಂದ್ರೆ ಬಿಜೆಪಿ ಪಾರ್ಟಿಗೆ ಆಗಿರೋದು. ಅದರಲ್ಲಿ national office bearers JP Nadda ಇಂದ ಹಿಡಿದು ಎಲ್ಲರೂ ಬರ್ತಾರೆ, plus state office bearers of BJP. ಅವಾಗ ನಳಿನ್ ಕುಮಾರ್ ಕಟೀಲ್ ಇದ್ರು, ಆಮೇಲೆ BY Vijayendra ಇದ್ರು, ಪ್ಲಸ್ ಬೇರೆ ಆಫೀಸ್ ಬೇರರ್ಸ್ ಅವರೆಲ್ಲ ಆರೋಪಿಗಳಾಗಿ ನಾವಿಲ್ಲಿ ಮೆನ್ಷನ್ ಮಾಡಿ ಈ ಆರ್ಡರ್ ಅಲ್ಲಿ ಅಕ್ಯೂಸ್ಡ್ ಆಗಿದ್ದಾರೆ.
ಸರ್, ಯಾವ ಸಂಸ್ಥೆಗಳನ್ನ ಹಣ ಈ ತರ ದುರ್ಬಳಕೆ ಮಾಡ್ತಾರೆ, ಎಲೆಕ್ಟ್ರಲ್ ಬಾಂಡ್ ಮೂಲಕವಾಗಿ ಸುಲಿಗೆ ಮಾಡಲಾಗಿದೆ ಅಂತ ಯಾವ ಕಂಪನಿಗಳು ನಿಮ್ಮಿರತ್ತ
ನೋಡಿ, ಈ ಕಂಪ್ಲೇಂಟ್ ಅಲ್ಲಿ ನಾವು ವೇದಾಂತ ಲಿಮಿಟೆಡ್, ಆಮೇಲೆ ಅರೋಬಿಂದೋ ಫಾರ್ಮಾ ಕಂಪ್ಲೇಂಟ್ ಹಾಕಿದೀವಿ, ಅದನ್ನ ಆ ಕಂಪ್ನೀಸ್ ಮೆನ್ಷನ್ ಮಾಡಿದೀವಿ. ಇದೇ ತರ ಬಹಳ ಇದೆ ಇಲ್ಲಿ ಕಂಪ್ಲೇಂಟ್ಸ್, 15 ಕಂಪ್ಲೇಂಟ್ ಹಾಕಿದೀವಿ ಇಲ್ಲಿ. ಫ್ಯೂಚರ್ ಗೇಮಿಂಗ್ ಅಂತ ಇದೆ, ಇನ್ನು ಬಹಳಷ್ಟಿದೆ. ಎಲ್ಲ ಕಂಪ್ಲೇಂಟ್ ಹಾಕಿದ್ರು ಇಲ್ಲಿ ಇನ್ನೂ FIR ಆಗಿಲ್ಲ. ಇನ್ನು ಇನ್ಫ್ಯಾಕ್ಟ್ FIR ಆಗಬೇಕು.
ಟೋಟಲ್ ಎಷ್ಟು ಕಂಪ್ಲೇಂಟ್ಗಳಾಗಿದೆ ಈಗ?
15 ಕಂಪ್ಲೇಂಟ್ ಹಾಕಿದೀವಿ ನಾವು. ಅಲ್ಲಿ ಒಂದು PCR ಮಾಡಿದೀವಿ, ಅಲ್ಲಿ ಒಂದೇ FIR ಆಗಿರೋದು. ಸೊ ಎಲ್ಲದು ಸಪರೇಟ್ ಪ್ರಕರಣಗಳು. ಯಾಕಂದ್ರೆ ಕಾಸ್ ಆಫ್ ಆಕ್ಷನ್ ಅಂತ ಒಂದು ಕಾನೂನಲ್ಲಿ ಒಂದು ಕಾನ್ಸೆಪ್ಟ್ ಇದೆ. Every cause of action requires investigation and investigation require separate FIR ಅಂತ ಹೇಳುತ್ತೆ ಕಾನೂನು. ಸೊ ಹಾಗಿರಬೇಕಾದ್ರೆ ಸಪರೇಟ್ FIRಗಳಾಗಬೇಕು.
ಎಸ್ ಸರ್, ನೀವು ಹೇಳ್ತಾ ಇರೋಂಥದ್ದು ಮೊದಲು ಕಂಪ್ಲೇಂಟ್ ಕೊಟ್ವಿ, ಸ್ಟೇಷನ್ ಕೊಟ್ಟಿದ್ವಿ, DCPಗೂ ಕೊಟ್ಟಿದ್ರಿ, ಅದೆಲ್ಲ ಆಗಿಲ್ಲ. ಮತ್ತೆ ಕೋರ್ಟ್ ಮೂಲಕ ಹೋಗಿ ಅಲ್ಲಿ PCR ತಗೊಂಡು ಈಗ FIR ಅನ್ನ ಮಾಡ್ಕೊಂಡಿದೀವಿ ಅಂತ. ಯಾವ ಸೆಕ್ಷನ್ಗಳಲ್ಲಿ ಮಾಡ್ಕೊಂಡಿದ್ದಾರೆ FIR ಅನ್ನ? ಮತ್ತೆ ಮುಂದೆ ಈಗ FIR ಅಂತೂ ಆಯ್ತು, ಮುಂದೆ ನಿಮ್ಮ ಹೋರಾಟ ಹೇಗೆ ಅಂತ?
ನೋಡಿ, ಈಗ ಇದಾಗಿರೋದು section 384 of IPC read with 120B of IPC, criminal conspiracy and again common intention, section 34 of IPCಲಿ FIR ಆಗಿರೋದು. ಈಗ ನಾವು ನೋಡಿ ಸತತವಾಗಿ 5ರಿಂದ 6 ತಿಂಗಳು ಹೋರಾಟ ಮಾಡಿದೀವಿ. ಈ ಸ್ಥಿತಿಗೆ ಒಂದು FIR ಬಂದಿದೆ. ಮುಂದೆ ಇನ್ವೆಸ್ಟಿಗೇಷನ್ ಮಾಡೋದು ಪೊಲೀಸ್ ಡಿಪಾರ್ಟ್ಮೆಂಟ್. ಪೊಲೀಸ್ ಡಿಪಾರ್ಟ್ಮೆಂಟ್ ಮುಂಚೆ ಕೆಲಸ ಮಾಡಲಿಲ್ಲ. ಆವಾಗಲೂ ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು, ಈಗಲೂ ಕಾಂಗ್ರೆಸ್ ಗೌರ್ಮೆಂಟ್ ಇದೆ. ಅದು ಆಕ್ಚುಲಿ ಎಲ್ಲರೂ ತಿಳ್ಕೋಬೇಕು. ಯಾಕೆಂದ್ರೆ ಒಂದು ಕೋರ್ಟಿನ ಮೂಲಕ ಒಂದು ಆರ್ಡರ್ ಆಗಿರೋದು, ಅದು ಇನ್ವೆಸ್ಟಿಗೇಷನ್ ಮಾಡಬೇಕು, ಮುಂದೆ ಅವರೇ ಮಾಡಬೇಕು ಇನ್ವೆಸ್ಟಿಗೇಷನ್ ಅಂತ ಹೇಳ ಬಯಸ್ತೇವೆ ನಾವು.
ಎಸ್, ಇದಿಷ್ಟು ಆದರ್ಶ ಅಯ್ಯವರ ಮಾತಾಗಿರುವಂತದ್ದು. ಅಂದ್ರೆ ಏನು ಸುಮಾರು 6 ತಿಂಗಳಿಂದ ಹೋರಾಟ ಮಾಡ್ತಾ ಇದ್ವಿ, ಕೊನೆಗೂ ಕೂಡ ನ್ಯಾಯಾಲಯದಲ್ಲಿ ನಮಗೆ ಒಂದು ಖಚಿತವಾದ ನ್ಯಾಯ ಸಿಕ್ಕಿದೆ. ನಾವು ಅದು ಮುಂದೆ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಗಂಗಾಧರ ಭಕ್ತ, News18 Bengaluru.